ನಮ್ಗೇನು ದೇವ್ರ ಹತ್ರ ಬೇಡಿದೇವೋ ಅದು ಆಗಿದೆ, ಅದನ್ನು ತೀರಿಸ್ಬೇಕು ದೇವರಿಗೆ ಅಂತ ಬಂದು.
ಓಕೆ, ಎಷ್ಟು ದಿನ ಆಯ್ತು ಹೊರಟು?
ಹಾಂ, ಇವತ್ತಿಗೆ 7 ದಿನ ಆಯಿತು. ಅಂದರೆ ಸಡನ್ಲಿ ಒಂದು ರಾತ್ರಿ ಬಂದು ಬೆಳಗ್ಗೆ ನಾನು dharmasthala ಹೋಗ್ತಿದ್ದೀನಿ ಅಂತ ಹೇಳಿದ್ದೆ. ಅವಾಗಲೇ ಗೊತ್ತು ಅವ್ರಿಗೆ, ಎಲ್ಲ ಯಾರಿಗೂ ಪ್ಲ್ಯಾನ್ ಇರಲಿಲ್ಲ. ಹೆಂಡತಿಯವ್ರಿಗೆ ಹೆಂಡತಿ ಮನೆಯವ್ರಿಗೆ ಯಾರಿಗೂ ಹೇಳಲಿಲ್ಲ. ಯಾಕಂದ್ರೆ ಆದ್ರೂ ಹೋಗಬೇಡಿ ಈಗ ಬೇಡ, ಸ್ವಲ್ಪ ಲೇಟ್ ಆಗಲಿ ಲೇಟ್ ಆಗಲಿ ಅಂತ ಹೇಳ್ತಾರೆ ಅಂತ ಬಂದು 20 ಕಿಲೋಮೀಟರ್ ಬಂದ ಮೇಲೆ ಹೆಂಡತಿ ಮನೆಯವ್ರಿಗೆ ಗೊತ್ತಾಗಿದೆ.
ನೀವು ಟ್ಯಾಕ್ಸಿ ಡ್ರೈವರು, ಜುಮ್ ಅಂತ ಬಂದು ಹೋಗ್ತಿದ್ರಿ, ಈಗ ನಿಧಾನ ಬರ್ತಿದ್ದೀರಿ.
ಹೌದು, ಹೌದು, ಸುಮ್ಮ ಅಂತ ನಿಧಾನ ಬರ್ತಿದ್ದೀನಿ ಈಗ. ಹಾಗಾಗಿ ತುಂಬ ಗೊತ್ತಾಗ್ತಿದೆ ಎಷ್ಟು ಕಿಲೋಮೀಟ್ರು ಹೇಗೆ ಹೇಗೆ ಆಗ್ತದೆ ಅಂತ.
ಹೇಗೆ ಆಗ್ತದೆ ಅಂತ.
ಯಾಕಂದ್ರೆ ಆದರೆ 2.5-3 ತಾಸಲ್ಲಿ ಇಲ್ಲಿ ಬಂದು ಮುಟ್ತಿದ್ವಿ ಮೊದಲೇ, ಈಗ 7 ದಿನ ಆಗಿದೆ.
ಹಾಂ, 7 ದಿನ ಆಗಿದೆ.
ಹಾಗಾಗಿ ಸ್ವಲ್ಪ ಇದಾಗಿದೆ. ನಮ್ಮ ತಂದೆ ತಾಯಿಗಳೆಲ್ಲ ಹರಕೆ ಹೊತ್ತಿದ್ದಾರೆ ಅಂತ ಹೇಳಿದವಾಗ ಅದ್ರ ಬಗ್ಗೆ ಅಷ್ಟು ಫೀಲಿಂಗ್ ಇರ್ತಿರ್ಲಿಲ್ಲ. ಇವಾಗ ಅದು ಗೊತ್ತಾಗ್ತಿದೆ ಯಾಕೆ ಹರಕೆ ಹೊರ್ತಿದ್ರು ತಂದೆ ತಾಯಿ ಎಲ್ಲ, ಯಾಕೆ ಹರಕೆ ಹೊರ್ತಿದ್ರು ಅಂತ ಇವಾಗ ಅದು ಅರ್ಥ ಆಗ್ತಿದೆ. dharmasthala ದ ಗೇಟ್ ನೋಡಿದ ಮೇಲೆ ಕಣ್ಣಲ್ಲಿ ನೀರು ಬರುತ್ತೆ, 100% ಬರುತ್ತೆ. ಅಲ್ಲಿ ತನಕ ಕಣ್ಣಲ್ಲಿ ನೀರು ಬರಲ್ಲ, ಖುಷಿ ಆಗ್ತಿದೆ. ಹೋಗಿ ಬಂತಲ್ಲ, ಮತ್ತೆ 15 ಕಿಲೋಮೀಟರ್ ಎಲ್ಲ ಬಂತಲ್ಲ ಅಂತ ಹೋಗ್ತಾ ಇದ್ದೆ.
ಭಟ್ಕಳದಿಂದ ಸುಮಾರು 240 ಕಿಲೋಮೀಟರ್ ತನಕ, ಅಂದರೆ dharmasthala ದ ತನಕ ಏಕಾಂಗಿಯಾಗಿ ಪಾದಯಾತ್ರೆ ಮಾಡ್ತಾ ಇರೋರು ಒಬ್ರು ಸಿಕ್ಕಿದ್ದಾರೆ ನೋಡಿ. ಏಕಾಂಗಿಯಾಗಿ ಮಾರಣಕಟ್ಟೆಗೆ ಹೋಗಿ ಮಾರಣಕಟ್ಟೆಯಿಂದ ನೇರವಾಗಿ dharmasthala ಕ್ಕೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ಇವರು ಪಾದಯಾತ್ರೆ ಮಾಡೋದಕ್ಕೆ ಒಂದು ಹರಕೆ ಕಾರಣ ಅಂತ ಅವ್ರ ಹತ್ರ ಮಾತಾಡಿಸ್ಬೇಕು. ಸರ್, ತಮ್ಮ ಹೆಸರು?
ನಾಗೇಶ್ ಅಂತ, ನಾಗೇಶ್ ಮಂಜಪ್ಪ ನಾಯಕ್.
ನಾಗೇಶ್ ನಾಗೇಶ್ ಮಂಜಪ್ಪ. ಎಂತ ಮಾಡ್ತೀರಿ ತಾವು ಭಟ್ಕಳದಲ್ಲಿ?
ನನ್ನ ಟ್ಯಾಕ್ಸಿ ಡ್ರೈವರ್ ನಾನು.
Taxi driver.
ಹೌದು.
ಈಗ ಏನಕ್ಕೆ ನೀವು ಹರಕೆ ಕಟ್ಕೊಂಡಿರೋದೇನಕ್ಕೆ?
ಮಗನಿಗೆ ಹುಟ್ಟಿದ ಸಮಯದಲ್ಲಿ ಸ್ವಲ್ಪ ಆರಾಮಿರಲಿಲ್ಲ ಆಗಿತ್ತು.
ಹಾಂ
ಮಣಿಪಾಲ್ ಹಾಸ್ಪಿಟ್ಲಲ್ಲಿ ತಂದೆ ಅಡ್ಮಿಟ್ ಮಾಡ್ಕೊಂಡಿದ್ದೆ. ಅದು ಹರಕೆ ಹೊತ್ಕೊಂಡಿದ್ವಿ, ಮಾರಣಕಟ್ಟೆ ಮತ್ತು dharmasthala ಕ್ಕೆ ಪಾದಯಾತ್ರೆಯಲ್ಲಿ ಬರ್ತೇನೆ ಆರಾಮಾಗಬೇಕು ಅಂತ ಹೇಳಿ ಹೇಳಿ ಮಾಡಿದರು ಅಷ್ಟೆ.
ಹಾಂ, ಎಷ್ಟು ವರ್ಷ ಆಯಿತು?
8 ತಿಂಗಳ ಹಿಂದೆ.
8 ತಿಂಗಳಿಂದ.
ಹೌದು, ಮಗ ಈಗ ಆರಾಮಾಗಿದ್ದಾನೆ, ಓಡಾಡ್ತಿದ್ದಾನೆ, ಒಳ್ಳೆ ರೀತಿಯಿಂದ ಇದ್ದಾನೆ.
ಹೇಗಿದ್ದಾರೆ ಮಗ? ಒಳ್ಳೆ ರೀತಿಯಿಂದ ಆರೋಗ್ಯವಾಗಿದ್ದಾರೆ.
ಹೌದು, ಆರೋಗ್ಯವಾಗಿದ್ದಾನೆ, ತೊಂದರೆ ಇಲ್ಲ, ತೊಂದರೆ.
ಅದಕ್ಕೆ ಸೀದಾ ಹರಕೆ ತೀರಿಸ್ಬೇಕು ಅಂತಾನೆ ಬಂದಿದ್ದ?
ಹಾಂ, ಹರಕೆ ತೀರಿಸ್ಬೇಕು ಅಂತ ಹೇಳ್ಕೊಂಡೆ ಬಂದಿದ್ದು.
ಹಾಂ
ದೇವ್ರದ್ದು ನಮಗೆ ಆಯ್ತಲ್ಲ, ನಮ್ಗೇನು ದೇವ್ರ ಹತ್ರ ಬೇಡಿದೇವೋ ಅದು ಆಗಿದೆ, ಅದನ್ನು ತೀರಿಸ್ಬೇಕು ದೇವ್ರಿಗೆ ಅಂತ ಬಂದು.
ಹಾಂ, ಓಕೆ.
ಹೌದು,
ಎಷ್ಟು ದಿನ ಆಯ್ತು ಹೊರಟು?
ಇವತ್ತಿಗೆ 7 ದಿನ ಆಯಿತು.
7 ದಿನ ಆಯ್ತು.
ಹೌದು,
ನೀವು ಹರಕೆ ಕಟ್ಕೊಳ್ಳುವಾಗ ಚಪ್ಪಲೆಲ್ಲ ಹಾಕೋದಿಲ್ಲ ಅಂತೆಲ್ಲ ಅನ್ಕೊಂಡು.
ಆ ಥರ ಏನಿಲ್ಲ. ಅಂದರೆ ಪಾದಯಾತ್ರೆ ಮಾಡ್ತೇನೆ ಅನ್ನೋವಂಥ ಹರಕೆ ಆಗಿತ್ತು.
ಓಕೆ,
ಪಾದಯಾತ್ರಕ್ಕೆ ಪಾದದ ಯಾತ್ರೆಯಲ್ಲೇ ಮತ್ತು ಕಾಲಿಗೆ ಏನದು ಹಾಕದೆ ಪಾದಯಾತ್ರೆ ಮಾಡ್ತೇವೆ.
ಹಾಕದೆ. ಹೇಗಾಯ್ತು ಸರ್ 7 ದಿನ?
ತುಂಬ ಅಡ್ಡಿಲ್ಲ ಸರ್, ತುಂಬ ಸ್ವಲ್ಪ ಒಂದೆರಡು ದಿನ ತಾಪತ್ರೆ ಆಗುತ್ತೆ, ಆಮೇಲೆಲ್ಲ ತನ್ನಷ್ಟು ತಾನಾಗೆ ಎಲ್ಲ ಹೋಗ್ತಾ ಇರುತ್ತೆ ಮುಂದೆ.
ಹ್ಞೂ,
10 ಕಿಲೋಮೀಟ್ರ್ ಒಂದು ದಿನಕ್ಕೆ ಒಂದು 40 ಕಿಲೋಮೀಟ್ರ್ ಆ್ಯಾವ್ರೇಜಲ್ಲಿ ನಡ್ಕೊಂಡು ಬರುತ್ತೆ, 40, 30, 35 ಹೀಗೆ ಬರ್ತಾ ಇರ್ತದೆ.
ನಡ್ಕೊಂಡು ಬರ್ತಾ ಇದ್ದೀರಿ.
ಹೌದು, ರೋಡ್ ಚೆನ್ನಾಗಿರೋಲ್ಲ. ಈಗ ಇಲ್ಲಿಂದ ಒಂದು ಸ್ವಲ್ಪ ಒಂದು 10 ಕಿಲೋಮೀಟ್ರ್ ತುಂಬ ರೋಡ್ ಹಾಳಿದೆ. ಗುರುವಾಯನಕೆರೆಯಿಂದ ಸ್ವಲ್ಪ ರೋಡ್ ಸ್ವಲ್ಪ ಹಾಳಿದೆ, ಹಾಗೆ ಸ್ವಲ್ಪ ತಾಪತ್ರಯ ಅಷ್ಟೆ.
ಹ್ಞೂ, ಸ್ವಲ್ಪ ತಾಪತ್ರಯ ಆಗ್ತದೆ. ಓಕೆ, ಈಗ ಏನನ್ಸುತ್ತೆ, ಇನ್ನು ಹತ್ರ ಹತ್ರ ಆಗ್ತಾ ಇದ್ದೀರಿ dharmasthala ಕ್ಕೆ?
ಹಾಂ, ಇನ್ನು ಹತ್ತಿರ ಆಗ್ತಿದೆ. ಇನ್ನೂ ಏನೋ ಒಂಥರ ಸ್ವಲ್ಪ ಕ್ಯೂರಿಯಾಸಿಟಿ ಜಾಸ್ತಿ ಆಗ್ತಿದೆ, ಬೇಗ ಹೋಗಬೇಕು ಬೇಗ ಹೋಗಬೇಕು ಆ ಥರ ಅನಿಸ್ತಾಯಿದೆ. ಬಟ್ ಹೋಗಿ ಮುಟ್ಬೋದೇನೋ ಅನಿಸ್ತದೆ. ಒಂದು 15 ಕಿಲೋಮೀಟ್ರ್ ಇದೆ, ಆದಷ್ಟು ಬೇಗ ಹೋಗಿ ಮುಟ್ಬೋದು, ದರ್ಶನ ಮಾಡ್ಬೋದು, ಇವತ್ತೇ ಮಾಡ್ಬೋದು ಅಂದು ಆ ಥರ ಒಂಥರ ಮನಸ್ಸು ಒಳಗಡೆ ಒಂಥರ ಏನೋ ಒಂದು ಖುಷಿ ಆಗ್ತದೆ.
ಖುಷಿ ಆಗ್ತದೆ. ಸರ್, ಮನೆಯಿಂದ ಆಗ ಕಾಲ್ ಮಾಡ್ತಾ ಇರ್ತಾರಾ?
ಹೌದು, ಮನೆಯಿಂದ ಎಲ್ಲರೂ ಹೆಂಡತಿ ಮಾಡ್ತಿದ್ದಾರೆ, ಅಪ್ಪ ಮಾಡ್ತಾರೆ, ಅಮ್ಮ ಮಾಡ್ತಾರೆ, ಎಲ್ಲರೂ ಅಣ್ಣ ಅತ್ತಿಗೆ ಎಲ್ಲರೂ ಮನೆಯಿಂದ ಎಲ್ಲರೂ ಕಾಲ್ ಮಾಡ್ತಾರೆ.
ಎಲ್ಲ ಕಾಲ್ ಮಾಡ್ತಾರೆ.
ಅವರೆಲ್ಲರೂ ಕಾಲ್ ಮಾಡ್ತಿದ್ದಾರೆ, ಎಲ್ಲರೂ ಡೈಲಿ ವಿಡಿಯೋ ಕಾಲ್ ಮಾಡ್ತಾರೆ, ಎಲ್ಲೆಲ್ಲಿ ಹೇಗೆ ಉಳಿತೀರ, ಏನು ಮಾಡ್ತೇನೆ ಅಂತ ಪ್ರತಿಯೊಂದು ಇದು ಮಾಡ್ತಾರೆ.
ಈಗ ಎಲ್ಲಿ ಉಳಿದ್ರಿ?
ಒಂದು ದಿನ ನಾಗೂರಲ್ಲಿ ಹನುಮಾನ್ ಟೆಂಪಲಲ್ಲಿ ಉಳಿದಿದ್ದೆ. ಎರಡನೇ ದಿನ ಇಲ್ಲಿ ಬ್ರಹ್ಮಲಿಂಗೇಶ್ವರ ಮಾರಣಕಟ್ಟೆಯಲ್ಲಿ, ಅಲ್ಲಿ ಉದಯ್ ಅವರಂತ ಅವ್ರದ್ದು ಒಂದು ಹಾಲ್ ಇತ್ತು, ಟೆನ್ನಿಸ್ ಕೋರ್ಟ್, ಅವರಲ್ಲಿ ಅಲ್ಲಿ ಉಳಿದಿದ್ದೆ. ಮೂರನೇ ದಿನ ಶಂಕರನಾರಾಯಣ ಉಳಿದಿದ್ದೆ ಕಲ್ಲುಕುಟಿಕ ದೇವಸ್ಥಾನದಲ್ಲಿ. 4 ದಿನ ಹೆಬ್ರಿಯಲ್ಲಿ ಒಂದು ರೂಮ್ ಮಾಡಿ ಉಳಿದಿದ್ದೆ. ಅಲ್ಲಿ ಸ್ವಲ್ಪ ಪ್ಲೇಸಸ್ ಎಲ್ಲ ಸರಿ ಸಿಗಲಿಲ್ಲ, ರೂಮ್ ಮಾಡಿ ಉಳಿದಿದ್ದು. ಇನ್ನೇ ಅದರಂತ ಕೆರ್ಲಾಶೆ ಅಂದ್ಕೊಂಡು ಒಂದು ಊರು, ಕೆರ್ವಾಶೆ, ಅಲ್ಲಿ ಉಳಿದಿದ್ದೆ.
ಕೇರ್ವಾಶೆ. ಹಾಂ, ಅಲ್ಲಿ
ಅಲ್ಲೊಬ್ರದ್ದು ಹೋಟೆಲ್ ಎದುರುಗಡೆ, ಅವ್ರು ಇಲ್ಲೇ ಮಲ್ಕೊಳ್ಳಿ ನಾಳೆ ಮತ್ತೆ ಅಲ್ಲಿ ಇದು ಮಾಡಿ ಅಲ್ಲಿ ಉಳಿದಿದ್ದೆ.
ಅಲ್ಲಿ
ನಿನ್ನೆ ಅಲ್ಲಿ ನಂದಿನಿ ಡೈರಿ ಹತ್ರ,
ಕುತ್ಲೂರು. ಹಾಂ,
ಕುತ್ಲೂರು ನಂದಿನಿ ಡೈರಿ ಹತ್ರ ಉಳ್ಕೊಂಡಿದ್ದೆ.
ಈ ಕುತ್ಲೂರಿಂದ ಹೊರಟು ಇದೀಗ ಕೊಯ್ಯೂರು ಕ್ರಾಸ್ ತನಕ ಬಂದಿರಿ ಅಲ್ವಾ?
ಹೌದು ಹೌದು.
ಈಗ ನೀವು ಹೊರಟಾಗ ಮನೆಯವ್ರು ಏನಂದ್ರು?
ಹೊರಟಾಗ ಮನೆಯವ್ರು ಹೋಗ್ಬಾ, ಒಳ್ಳೇದಾಗಲಿ, ತೊಂದರೆ ಇಲ್ಲ ಅಂತ ಹೇಳಿ.
ತೊಂದ್ರೆ ಇಲ್ಲ ಅಂತ.
ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬಾ ಅಂತ ಹೇಳಿ.
ಅವರಿಗೂ ಭೀತಿ ಇದೆ ಒಬ್ಬರೇ ನಡ್ಕೊಂಡು ಹೋಗುದು ಅಂದಾಗ.
ಹಾಂ, ಅಂದರೆ ಸಡನ್ಲಿ ಏನು ಪ್ಲ್ಯಾನ್ ಇರಲಿಲ್ಲ, ಹೋಗ್ತಾ ಅಂತ ಯಾರಿಗೂ ಗೊತ್ತಿರಲಿಲ್ಲ. ಹಾಗಾಗಿ ಸಡನ್ಲಿ ಹೋಗಿದ್ವಿ. ಅಂದರೆ ಸಡನ್ಲಿ ಒಂದು ರಾತ್ರಿ ಬಂದು ಬೆಳಗ್ಗೆ ನಾನು dharmasthala ಹೋಗ್ತಿದ್ದೀನಿ ಅಂತ ಹೇಳಿದ್ದೆ. ಆವಾಗಲೇ ಗೊತ್ತು ಅವ್ರಿಗೆ, ಎಲ್ಲ ಯಾರಿಗೂ ಪ್ಲ್ಯಾನ್ ಇರಲಿಲ್ಲ.
ಓಕೆ,
ಹಾಗಾಗಿ ಇನ್ನು ಮನೆಯವ್ರಿಗೆಲ್ಲ ಅಂತಂದರೆ ಬಂದ ಮೇಲೆ ಗೊತ್ತಾಗಿದೆ ಆ ಥರ. ಕೆಲವೊಬ್ರಿಗೆ ಸಂಬಂಧಿಕರಿಗೆಲ್ಲ ರಿಲೇಷನ್ಸ್ಗೆಲ್ಲ ಬಂದ ಮೇಲೆ ಗೊತ್ತಾಗಿದೆ.
ಎಂತ ಹೇಳಿಲ್ವಾ? ಇಲ್ಲ ಒಂದು ಸ್ವಲ್ಪ ಲೇಟಾಗಿ ಹೋಗಿ, ಇಷ್ಟು ಬೇಗ.
ಸ್ಪೆಷಲಿ ಹೇಳ್ಬೇಕಂತ ಹೇಳಿದ್ರೆ ಹೆಂಡತಿಯವ್ರಿಗೆ ಹೆಂಡತಿ ಮನೆಯವ್ರಿಗೆ ಯಾರಿಗೂ ಹೇಳಲಿಲ್ಲ. ಯಾಕಂದ್ರೆ ಹೇಳಿದ್ರೆ ಹೋಗ್ಬೇಡಿ ಈಗ ಬೇಡ, ಸ್ವಲ್ಪ ಲೇಟ್ ಆಗಲಿ ಲೇಟ್ ಆಗಲಿ ಅಂತ ಹೇಳ್ತಾರೆ ಅಂತ. ಬಂದು 20 ಕಿಲೋಮೀಟರ್ ಬಂದ ಮೇಲೆ ಹೆಂಡತಿ ಮನೆಯವ್ರಿಗೆ ಗೊತ್ತಾಗಿದೆ. ಹೆಂಡತಿ ಮನೆಯವ್ರಿಗೆ ಫೋನ್ ಮಾಡಿ ಹೇಳಿದ್ದು.
ಹೆಂಡ್ತಿಗೂ ಹೇಳಿಲ್ವಾ?
ಹೇಳಲಿಲ್ಲ. ಹೇಳಿ ಅಂದರೆ ಬೇಡ ಲೇಟ್ ಆಗ್ತದೆ, ಮತ್ತು ಲೇಟ್ ಆಗ್ತದೆ ಅಂತ.
ಯಾಕೆ
ಹಾಗಾಗಿ ಹರಕೆ ತೀರಿಸ್ಬಿಡ್ಬೇಕಂತ.
ಹೆಂಡ್ತಿಗೆ ಹೇಳಿಲ್ವಾ?
ಇಲ್ಲ, ಆಮೇಲೆ ಬಂದೆ. ಇವಾಗ ಹೋದೆಲ್ಲ ಮನೆಯವ್ರು ಹೇಳ್ತಾರಲ್ಲ, ಮನೆಯವ್ರು ಹೇಳ್ತಾರೆ ಹೆಂಡತಿ ತಾಯಿ ಮನೇಲಿ ಇದ್ಲ, ಅವಳಿಗಲ್ಲಿ ಬಿಟ್ಟಿದ್ದು, ಹಾಗೆ ನೈಟ್ ಮನೆಗೆ ಬಂದು ಸೀದಾ ಬಂದು ಅಷ್ಟೆ.
ಹಾ, ಓಕೆ. ಈಗ ಆಮೇಲೆ ಹೆಂಡ್ತಿಗೆ ಹೇಳದ್ದಕ್ಕೆ ಏನು ಹೇಳಿಲ್ಲ ಅವರು?
ಇಲ್ಲಪ್ಪ, ಅವ್ರು ಖುಷಿ ಆಯ್ತು ಅಂತ ನಾವು ಒಂದು ಮಾತು ಹೇಳಲಿಲ್ಲ ಅಂತ ಸ್ವಲ್ಪ ಬೇಜಾರಾಯಿತು.
ಹಾ,
ಆಮೇಲೆ ತೊಂದರೆ ಇಲ್ಲ, ಆರಾಮಾಗಿ ಮುಗಿಸ್ಕಪ್ಪ ಅಂತ ಹೇಳಿದ್ರು. ಥರ ಏನು ಹೇಳಿ.
ಮಗ ಏನ್ ಹೆಸರು ಇಟ್ಟಿದ್ರಿ?
ಮೇಧಾಂಶ್ ಅಂತ.
ಮೇಧಾಂಶ್.
ಹಾಂ, ಅವ ಆರಾಮಾಗಿದೆ ಫುಲ್.
ಆರಾಮಿದ್ದಾರೆ ಈಗ? ಫುಲ್ಲು ದೇವರು ಕಾಪಾಡಿದ್ದಾರೆ ಹಾಗಾದ್ರೆ.
ಆ ದೇವರು ಕಾಪಾಡಿದ.
ಈಗ ಒಂದು ಪಾದಯಾತ್ರೆ ಮಾಡುವಂಥದ್ದು, ಅದು ಕೂಡ ಒಬ್ಬರೇ, ಬೋರ್ ಆಗಲ್ವಾ?
ಬೋರ್ ಆಗಲ್ಲ ಸರ್. ಯಾಕಂದ್ರೆ ಹೇಳಿದ್ರೆ ಈಗ ನಾವು ಹರಕೆ ಹೊತ್ಕೊಂಡವಾಗ ಇನ್ನೊಬ್ರಿಗೆ ಯಾರಿಗಾದ್ರೂ ಬನ್ನಿ ಅಂತ ಹೇಳೋದು, ಅವರು ಅದೇ ಥರ ಈಗ 7 ಡೇಸ್ ಬಿಟ್ಟು ಫ್ರೀ ಮಾಡಿ ಬರ್ಲಿಕ್ಕೆ ಅವರು ರೆಡಿ ಇರಬೇಕು. ಅದೆಲ್ಲ ಆಗಲ್ಲ. ಈಗ ನಾವು ಹರಕೆ ಹೊತ್ಕೊಂಡಿದಾಗ ನಾವೇ ಬರಬೇಕು. ಇಲ್ಲ ಶಬರಿಮಲೆ ಎಲ್ಲ ಯಾತ್ರೆ ಮಾಡ್ತಾರೆ, ಆದರೆ ಅಲ್ಲಿ ಬೇರೆ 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 ಸ್ವಾಮಿಗಳೆಲ್ಲ ಸೇರ್ತಾರೆ, ಒಂದು 10-20 ಜನ ಸೇರಿ ಬಂದ್ಬಿಡ್ತಾರೆ. ಬಟ್ ಇದನ್ನೆಲ್ಲ ಯಾರು ಮಾಡೋದು ಕಡಿಮೆ. ಆ ಥರ ಪಾದಯಾತ್ರೆ ಒಬ್ಬೊಬ್ಬರೆಲ್ಲ ಮಾಡೋದು ತುಂಬ ಕಡಿಮೆ, ಆಗೋದಿಲ್ಲ. ನಾವು ಹೊತ್ಕೊಂಡಿದ್ದೇವಲ್ಲ, ಅದು ಅಂದರೆ ಹರಕೆ ತೀರಿಸ್ಬೇಕು. ಹರಕೆ ಅಂದವಾಗ ಅದನ್ನು ಮಾಡಿದ್ರವಾಗ ಅದಕ್ಕೆ ಒಂದು ಫಲ ಮುಂದೆ ಮತ್ತು ಮಗನ ಆರೋಗ್ಯದಲ್ಲಿ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ ದೇವರಲ್ಲಿ ಒಂದು ಪ್ರಾರ್ಥನೆ ಮಾಡಿ ಹೋಗೋದು. ಮತ್ತು ಅದಾದ ನಂತರ ಮಗನೆಲ್ಲ ಕರ್ಕೊಬಂದು ಮತ್ತೆ ಸತಿ ದರ್ಶನ ಮಾಡೋದು, ಆರಾಮಾಗಿ ಮನೆಯವರೆಲ್ಲ ಕರ್ಕೊಬಂದು ದರ್ಶನ ಮಾಡಿ ಹೋಗೋದು. ಬಂದಿದ್ರು ಒಂದು ಜೂನ್ ಟೈಮಲ್ಲಿ ಬಂದಿದ್ರು ಮನೆಯವರೆಲ್ಲ, ಫ್ಯಾಮಿಲಿ ಎಲ್ಲ ಬಂದಿದ್ರು. ಅವಾಗ ಹುಡುಗ ಸಣ್ಣವಿದ್ದ, ಒಳಗಡೆ ಬಿಡಲಿಲ್ಲ. ಈಗ ಒಂದು ವರ್ಷ ಆದಮೇಲೆ ಬಿಡ್ತಾರಲ್ಲ, ಆವಾಗ ಮತ್ತೆ ಸತಿ ಕರ್ಕೊಬಂದು ಒಳಗಡೆ ಎಲ್ಲ ಕರ್ಕೊಂಡು ಹೋಗಿ ದರ್ಶನ ಮಾಡಿಸ್ಬೇಕು.
ನೀವು ಟ್ಯಾಕ್ಸಿ ಡ್ರೈವರು, ಜುಮ್ ಅಂತ ಬಂದು ಹೋಗ್ತಿದ್ರಿ, ಈಗ ನಿಧಾನ ಬರ್ತಿದ್ದೀರಿ.
ಹೌದು, ಜುಮ್ ಅಂತ ನಿಧಾನ ಬರ್ತಿದ್ದೀನಿ ಈಗ. ಹಾಗಾಗಿ ತುಂಬ ಅದು ಗೊತ್ತಾಗ್ತಿದೆ ಎಷ್ಟು ಕಿಲೋಮೀಟ್ರು ಹೇಗೆ ಹೇಗೆ ಆಗ್ತದೆ ಅಂತ.
ಹೇಗೆ ಆಗ್ತದೆ ಅಂತ.
ಯಾಕಂದ್ರೆ 2.5-3 ತಾಸಲ್ಲಿ ಇಲ್ಲಿ ಬಂದು ಮುಟ್ತಿದ್ವಿ ಮೊದಲೇ, ಈಗ 7 ದಿನ ಆಗಿದೆ.
7 ದಿನ ಆಗಿದೆ, ಸ್ವಲ್ಪ ಇದಾಗಿದೆ.
ಹಾಗಾಗಿ ಸ್ವಲ್ಪ ಇದಾಗುತ್ತೆ.
ಬಹಳ ವಿಶೇಷವಾಗಿ ಹರಕೆ ತೀರಿಸುವಂತಹ ಲಕ್ಷಣ ಒಂದು ತಂದೆಯಾಗಿ. ಸರ್, ತಂದೆಯಾಗಿ ಎಷ್ಟು ದೊಡ್ಡ ಜವಾಬ್ದಾರಿ ಹೊತ್ಕೊಂಡಿದ್ದೀರಿ?
ಸರ್, ತಂದೆಯಾಗಿ ಮಾಡ್ತಿರೋದಕ್ಕೆ ಖುಷಿ ಆಗ್ತಿರೋದು. ಯಾಕಂದ್ರೆ ಹೇಳಿದ್ರೆ ನಮಗೆ ಈ ಹರಕೆ ಇದೆಲ್ಲ ಯಾವತ್ತು ಮಾಡಿದವರೆಲ್ಲ ಅಲ್ಲ, ಏನೋ ಒಂದು ದೇವಸ್ಥಾನದಲ್ಲಿ ಒಂದು ಪೂಜೆ ಕೊಡೋದು, ದೇವರಲ್ಲಿ ಒಂದು ಬೇಡ್ಕೊಳ್ಳೋದು, ಆ ಥರ ಮಾಡಿದವರು. ಈಗ ನಮಗೆಲ್ಲ ನಮ್ಮ ತಂದೆ ತಾಯಿಗಳೆಲ್ಲ ಹರಕೆ ಹೊತ್ತಿದ್ದಾರೆ ಅಂತ ಹೇಳಿದವಾಗ ಅದ್ರ ಬಗ್ಗೆ ಅಷ್ಟು ಫೀಲಿಂಗ್ ಇರ್ತಿರ್ಲಿಲ್ಲ. ಇವಾಗ ಅದು ಗೊತ್ತಾಗ್ತಿದೆ ಯಾಕೆ ಹರಕೆ ಹೊರ್ತಿದ್ರು ತಂದೆ ತಾಯಿ ಎಲ್ಲ, ಯಾಕೆ ಹರಕೆ ಹೊರ್ತಿದ್ರು ಅಂತ ಇವಾಗ ಅದು ಅರ್ಥ ಆಗ್ತಿದೆ. ಈಗ ನಮ್ಗೆ ಇಷ್ಟು ದೊಡ್ಡ ಮಾಡೋ ತನಕ ತಂದೆ ತಾಯಿಗಳೆಲ್ಲ ಅಲ್ಲಿ ಹರಕೆ ಉಂಟು, ಇಲ್ಲಿ ಹರಕೆ ಉಂಟು ನಿನ್ನ ವಿಚಾರದಲ್ಲಿ ಅಂತ ಹೇಳ್ದವಾಗ ನೀವು ಹರಕೆ ಹೊತ್ತಿದ್ರಲ್ಲ ಅಂತ ಹಿಂಗೆ ಕೆಲವೊಬ್ಬರೆಲ್ಲ ಮಾತಾಡ್ತಾರೆ ಕ್ಯಾಶುವಲ್ ಆಗಿ. ಅದಕ್ಕೆ ಅದ್ರ ಬದಲು ಈಗ ಇವತ್ತು ಅನ್ಸತ್ತೆ, ಯಾಕಂದ್ರೆ ತಂದೆ ಆದವರು ಮಕ್ಕಳು ಅಥವಾ ಫ್ಯಾಮಿಲಿ ಬಗ್ಗೆ ಯಾಕೆ ಹರಕೆ ಹೊರ್ತಾರೆ ಅಂತ ಹೇಳಲಿಕ್ಕೆ ಒಂದು ಸಾಕ್ಷಿ ನಾವೇ ತುಂಬ ಖುಷಿ ಆಗ್ತದೆ.
ಖುಷಿ ಆಗ್ತದೆ. ಹತ್ರ ಹತ್ರ ಆದಂಗೆ ಕಣ್ಣೀರು ಬರ್ತಾ ಇದೆ.
ಈಗ ನಿಮ್ಮ dharmasthala ದ ಗೇಟ್ ನೋಡಿದ್ಮೇಲೆ ಕಣ್ಣಲ್ಲಿ ನೀರು ಬರುತ್ತೆ, 100% ಬರುತ್ತೆ. ಅಲ್ಲಿ ತನಕ ಕಣ್ಣಲ್ಲಿ ನೀರು ಬರಲ್ಲ, ಖುಷಿ ಆಗ್ತಿದೆ. ಹೋಗಿ ಬಂತಲ್ಲ, ಮತ್ತೆ 15 ಕಿಲೋಮೀಟರ್ ಎಲ್ಲ ಬಂತಲ್ಲ ಅಂತ ಹೋಗ್ತಾ ಇದ್ವಿ ಅಷ್ಟೇ. ಇವತ್ತು ನೇತ್ರಾವತಿಯಲ್ಲಿ ಸ್ನಾನ ಮಾಡಿ ಆಮೇಲೆ ಸೀದಾ ದರ್ಶನಕ್ಕೆ. ಹೌದು.
ಒಳ್ಳೇದಾಗ್ಲಿ ಸರ್. ನಿಮ್ಮ ಈ ಹರಕೆ ಈಡೇರಿಕೆ ಆಗಿದೆ ಅನ್ನುವಂಥದ್ದು ಖುಷಿ. ಮತ್ತೊಂದು ಕಡೆ ಅವರ ಹರಕೆಯನ್ನು ಈಡೇರಿಸ್ತಿರುವಂಥ ರೀತಿ, ಅವರೊಬ್ಬರೇ ನಡ್ಕೊಂಡು ಹೋಗ್ತಾ ಇದ್ರು, ಸಡನ್ನಾಗಿ ನೋಡಿದ್ವಿ, ನಿಂತ್ವಿ, ಅವ್ರ ಹತ್ರ ಮಾತನಾಡಿಸ್ತಾ ಇದ್ವಿ, ಅವರು ಅವರ ವಿಚಾರಗಳನ್ನೆಲ್ಲ ಹೇಳಿದರು. ಅವರ ಮಗನಿಗೆ ಒಳ್ಳೇದಾಗಲಿ, ಇವರಿಗೆ ಒಳ್ಳೇದಾಗಲಿ. ಮತ್ತು ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಧನ್ಯವಾದ ನಾಗೇಶ್ ಅವರೇ. ಇದು ಒಬ್ಬ ತಂದೆಯಾಗಿ ತನ್ನ ಮಗನ ಆರೋಗ್ಯವನ್ನು ಸುಧಾರಿಸಬೇಕು ಅಂತ ಕಟ್ಟಿಕೊಟ್ಟ ಹರಕೆಯನ್ನು ತೀರಿಸುವಂಥ ರೀತಿ. ಬಹಳ ವಿಶೇಷವಾಗಿ ನಾಗೇಶ್ ಅವರು the best ಅಪ್ಪ ಅನ್ನುವಂತಹದನ್ನು ಅನ್ನಿಸ್ಕೋತಾರೆ ಅಂತ ಅನಿಸುತ್ತೆ. ಜೊತೆಗೆ ಅಪ್ಪನಾಗಿ ತನ್ನ ಪುಟ್ಟ 3 ದಿನದ ಮಗುವಿಗೆ ಕಟ್ಟಿಕೊಂಡಂಥ ಹರಕೆ. ಇವತ್ತು ಮಗುವಿಗೆ 8 ತಿಂಗಳು, ತಂದೆ ನಡೀತಾ ಇದ್ದಾರೆ, 7 ದಿನದಿಂದ ನಿರಂತರವಾಗಿ ವಾಕಿಂಗ್ ಮಾಡ್ತಾ ಇದ್ದಾರೆ. ಪಾದಯಾತ್ರೆಯ ಮೂಲಕ ಶ್ರೀ ಕ್ಷೇತ್ರ dharmasthala ದ ಮಂಜುನಾಥನನ್ನು ನೋಡಬೇಕು, ಅಣ್ಣಪ್ಪ ಸ್ವಾಮಿಗೆ ನೋಡಬೇಕು ಅನ್ನುವಂಥ ಧಾವಂತದಲ್ಲಿದ್ದಾರೆ. ನಿಮ್ಮನ್ನು ಜಾಸ್ತಿ ನಿಲ್ಲಿಸೋದಿಲ್ಲ ಸರ್, ನೀವು ಹೊರಡಿ, ನಾವು ಈ ಚಿಕ್ಕ ವರದಿಯನ್ನು ಕೊನೆಗೊಳಿಸ್ತೀವಿ. ರೂಪೇಶ್ ಮತ್ತು ಸಂದೀಪ್ ಜೊತೆಗೆ damodardondole, Suddi News, Koyyur cross.